Hi, hello, welcome back to my channel Kala Srinath. ಇವತ್ತು ನಮ್ಮ ರಿಲೇಷನ್ ಅವರೊಬ್ರದ್ದು ಮನೆ ಗೃಹ ಪ್ರವೇಶ ಇದೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ನಾನು ನಮ್ಮ ಅತ್ತಿಗೆ ಒಂದಿನ ಮುಂಚೆನೇ ಮಾತಾಡ್ಕೊಂಡಿದ್ವಿ, ಈ ಥರ ಸಿಲ್ವರಲ್ಲಿ ಫೋಟೋ ಫ್ರೇಮ್ ಬರುತ್ತಲ್ಲ, ಅದು ಈಸ್ಕೊಂಡು ಹೋಗೋಣ ಅಂತ ಹೋದ್ವಿ. ಅಲ್ಲಿ ಒಂದು ಎರಡು ಅಂಗಡಿನಲ್ಲಿ ನೋಡಿದ್ವಿ, ನಮ್ಗೆ ಎಲ್ಲಿ ಅಡ್ಜಸ್ಟ್ ಆಗಲಿಲ್ಲ. ಮತ್ತು ಅವ್ರು ನೋಡಿಸಿದ್ದು ಚಿಕ್ಕ ಚಿಕ್ಕ ಫೋಟೋ ಫ್ರೇಮು, ಅದು ದೇವ್ರ ರೂಮಲ್ಲಿ ಇಕ್ಕಿದ್ರೆ ಕೂಡ ಕಾಣಲ್ಲ, ಅಷ್ಟು ಚಿಕ್ಕದಾಗಿತ್ತು. ಅದಕ್ಕೆ ಬೇಡ ಅಂದ್ಬಿಟ್ಟು ಇಲ್ಲಿ ನಮ್ಮ ಅತ್ತಿಗೆ ಬಂದುಬಿಟ್ಟು ಪ್ಯಾಕ್ ಮಾಡಿಸ್ತಾ ಇದ್ದಾರೆ. ಅವರು ವಾಚ್ ತಗೊಂಡ್ರು, ನಾನು ವೆಂಕಟರಮಣ ಸ್ವಾಮಿ ವಿಗ್ರಹ ತಗೊಂಡೆ. ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ನಮ್ಮ ಅಕ್ಕಗೆ ಒಂದು ಸಲ ಫೋನ್ ಮಾಡಿ ಕೇಳಿದ್ದೆ, ಈ ಥರ ಗೃಹ ಪ್ರವೇಶಗೆ ಏನು ತಗೊಂಡೋಗ್ತಾ ಇದೀಯ ನೀನು ಅಂದ್ಬಿಟ್ಟು. ಅವಾಗ ಹೇಳಿದ್ರು, ಅಪ್ಪ ಅಮ್ಮಗೆ ಬಂದುಬಿಟ್ಟು ಈ ಥರ ವೆಂಕಟರಮಣ ಸ್ವಾಮಿ ಫೋಟೋ ಅಂದರೆ ತುಂಬ ಇಷ್ಟ ಅಂದ್ಬಿಟ್ಟು. ಸರಿ, ಅವ್ರು ತಗೊಂಡೋದ್ರೆ ಕೂಡ ಪರವಾಗಿಲ್ಲ, ವಿಗ್ರಹ ಚೆನ್ನಾಗಿದೆ ಅಂದ್ಬಿಟ್ಟು ಅಲ್ಲೋಗಿ ಪ್ಯಾಕ್ ಮಾಡಿಸ್ಕೊಂಡು ಹೋದ್ವಿ. ಅವರು ಪ್ಯಾಕ್ ಮಾಡೋರಂತೂ ಒಂದು ಹಾಫ್ ಆನ್ ಅವರ್ ಪ್ಯಾಕ್ ಮಾಡಿದ್ದಾರೆ. ಯಾಕೋ ಅವ್ರಿಗೆ ಬರುತ್ತೋ ಬರಲ್ಲ ನನಗೆ ಗೊತ್ತಿಲ್ಲ. ನನಗೆ ಕೊಟ್ಟಿದ್ದರೆ ಕೂಡ ಒಂದು 5 ನಿಮಿಷದಲ್ಲಿ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಡ್ತಾಯಿದ್ದೆ. ಅಷ್ಟು ಲೇಟಾಗಿ ಮಾಡಿದ್ರು. ಮತ್ತು ನಾನು ಆ ಮಾತು ಹೇಳಿದ್ರೆ ಅವರು ಅಂಗಡಿಯವ್ರಿಗೆ ಸರಿ ಇರಲ್ಲ ಅಂದ್ಬಿಟ್ಟು ನಾನು ಹೇಳಿಲ್ಲ. ಸರಿ ಅಂತ ಅಲ್ಲಿಂದ ಮತ್ತೆ ಆ ಫಂಕ್ಷನ್ಗೆ ಹೋದ್ವಿ. ಹೋಗೋಷ್ಟ್ರೊಳಗೆ ಆಲ್ಮೋಸ್ಟ್ ನಮ್ಮ ರಿಲೇಷನ್ ಅವರೆಲ್ಲ ಬಂದು ಫಂಕ್ಷನ್ ಮುಗಿಸ್ಕೊಂಡು ಹೋಗಿದ್ರು. ಯಾಕೆಂದರೆ ನಮ್ಗೆ ಗೊತ್ತಿರೋದೆಲ್ಲ, ಟೈಮ್ ಅಂದರೆ ನಾನು, ನಾನು ಅಂದರೆ ಟೈಮು. ಬೇಗ ಹೋಗಬೇಕು ಅನ್ನೋ ಫಂಕ್ಷನ್ ಯಾವತ್ತೂ ನಾನು ಕರೆಕ್ಟ್ ಟೈಮ್ಗೆ ಹೋಗಲ್ಲ. ನೈಟ್ ಅನ್ಕೊತೀನಿ, ಓ ಬೆಳಗ್ಗೆ ಫಂಕ್ಷನ್ ಇದೆ, ಈ ಥರ ಹೋಗಬೇಕು, ಇಲ್ಲ ಬೆಳಗ್ಗೆ ಒಂದು ಹಬ್ಬ ಹಬ್ಬ ಆ ಥರ ಇರುತ್ತೆ ಅಂತ. ಇಲ್ಲ, ಅಲಾರಾಮ್ ಇಕ್ಕೊಂಡು ಎದ್ದೇಳಿ ಹೋಗೋದು. ಇನ್ನು ಫಂಕ್ಷನ್ ಅಂದರೆ ನಿಧಾನಕ್ಕೆ ಹೋಗೋಣ, ಫಂಕ್ಷನ್ ಎಲ್ಲಿ ಹೋಗಲ್ಲಲ್ಲ, ಹೋಗಿ ಸಾಯಂಕಾಲ ಆರಾಮಾಗಿ ಬರೋಣ, ಆ ಫೀಲ್ ಇರುತ್ತೆ. ಇನ್ನು ನಮ್ಮ ಅತ್ತಿಗೆ ಕೂಡ ಬೆಳಗ್ಗೆ ಎದ್ದು ಅಡುಗೆ ಎಲ್ಲ ಮಾಡಿಕ್ಕಿ ಆಮೇಲೆ ನಾವಿಬ್ಬರು ಬಂದಿದ್ದು ಫಂಕ್ಷನ್ಗೆ. ಆದ್ದರಿಂದ ಸರಿ ಅಂದ್ಬಿಟ್ಟು ಇನ್ನು ಹೋಗಿ ನಾವು ಬ್ಯಾಗೆಲ್ಲ ಇಕ್ಬಿಟ್ಟು, ಫಂಕ್ಷನ್ ಅಂದರೆ ಗೊತ್ತಿರೋದೆ, ಪಲಾವು, ಮೆಣಸಿನ್ಕಾಯಿ ಬಜ್ಜಿ, ಮೊಸರು, ಇದು ಬಿಟ್ಟರೆ ಬೇರೆದೇನು ತಿನ್ನೋಕೆ ಹೋಗಲ್ಲ. ಅವ್ರು ಪ್ಲೇಟಲ್ಲಿ ಹಾಕಿದ್ರೆ ಕೂಡ ಸುಮ್ಮನೆ ಅದೆಲ್ಲ ತಿಂದರೆ ತಿಂತೀನಿ, ಇಲ್ಲಾಂದರೆ ಅದು ಹಂಗೆ ಬಿಟ್ಬಿಡ್ತೀನಿ. ಆಮೇಲೆ ನಮ್ಮ ಅತ್ತಿಗೆ ಬಂದುಬಿಟ್ಟು ಗಿಫ್ಟ್ ಕೊಡೋದೆಲ್ಲ ಇದು ಮಾಡಿಕೊಂಡೆ. ಅಲ್ಲೇ ಓಪನ್ ಕೂಡ ಮಾಡಿಸಿದೆ. ಯಾಕೆ ಅಂದರೆ ನನ್ನ ವಿಡಿಯೋದಲ್ಲಿ ಇರಲಿ, ನಾವೇನು ತಗೊಂಡೋಗಿದ್ದೀವಿ ಅದೆಲ್ಲ ಇರಲಿ ಅಂದ್ಬಿಟ್ಟು ನಾನು ಅದಕ್ಕೆ ನಮ್ಮ ಜ್ಯೋತ್ಸ್ನ ಕೈಯಲ್ಲಿ ಓಪನ್ ಮಾಡಿಸಿದೆ. ನಮ್ಮ ಜ್ಯೋತ್ಸ್ನ ಕೈಯಲ್ಲಿ ಯಾಕೆ ಅಂದರೆ, ಅವಳು ಚಿಕ್ಕ ಹುಡುಗಿ ಇದ್ದಾಗ, ನಾನು ಬೆಂಗಳೂರಲ್ಲಿದ್ದಾಗ ಅವಳು 1 ವರ್ಷದ ಮಗು. ಆವಾಗ ಅವಳನ್ನ ಎತ್ಕೊಂಡು ಮುದ್ದಾಡಿ ಸಾಕಿದ್ದೀನಿ ಅವಳನ್ನ. ಅವಳಂದರೆ ತುಂಬ ಇಷ್ಟ. ಅವಳನ್ನ ಇಷ್ಟಪಡೋಕ್ಕೂ ಒಂದು ರೀಸನ್ ಇದೆ. ಇವಾಗ ಮಕ್ಕಳಿಗೆ ಏನಾದರೂ ಆಟ ಆಡ್ತಾ ಇರ್ತಾರೆ, ಎದ್ದು ಬಾ ಅಂದರೆ ಬರಲ್ಲ. ಬಟ್ ಅವಳು ಆ ಥರ ಅಲ್ಲ. ನಾನು ಏನಾದರೂ ಇವಾಗ ಎಲ್ಲಾದರೂ ಹೋಗ್ತಾ ಇರ್ತಾಳೆ, ಬೇಡ ಅಂದರೆ ಇದ್ದೋಗ್ತಾಳೆ. ಇಲ್ಲ ಏನಾದರೂ ಕೆಲಸ ಮಾಡಬೇಕಾದ್ರೆ ಇದು ಮಾಡಬೇಡ ಅಂದರೆ ಮಾಡಲ್ಲ. ಇನ್ನು ನಮ್ಮ ಹಸ್ಬೆಂಡ್ ಏನಾದರೂ ಒಂದು ಹೇಳಿದ್ದಾರೆ ಅಂದರೆ, ಸರಿ ಬಾಬಾಯ್ ನಾನು ಮಾಡಲ್ಲ ಆಯಿತು ಅಂತ ಇದು ಮಾಡ್ತಾರೆ. ಅದಕ್ಕೆ ನನಗೂ ನಮ್ಮ ಹಸ್ಬೆಂಡ್ಗೆ ತುಂಬ ಇಷ್ಟ ಅವಳಂದರೆ. ಮತ್ತು ನಮ್ಮ ಅತ್ತಿಗೆ ಕೊಟ್ಟಿರೋ ಗಿಫ್ಟೆಲ್ಲ ಅವ್ರಿಗೆ ತುಂಬ ಇಷ್ಟ ಆಯಿತು. ಮತ್ತು ನಾನು ಕೊಟ್ಟಿದ್ದು ನೋಡಿಬಿಟ್ಟು ನಮ್ಮ ಮಾಮ ಹೇಳ್ತಿದ್ರು, ಏನು ಅಷ್ಟು ಚಿಕ್ಕದಾಗಿದೆ, ಅದರಲ್ಲಿ ಏನಾದರೂ ಪರ್ಸ್ ಏನಾದರೂ ಇಕ್ಕೊ ಬಂದಿದೆಯಾ ಅಂತ. ಇಲ್ಲ ಮಾಮ, ಓಪನ್ ಮಾಡಲಿ ಅವಾಗ ಗೊತ್ತಾಗತ್ತೆ ಅಂತ ನಾನು ಮತ್ತು ನಮ್ಮ ಅಕ್ಕಗೇನು ಹೇಳಿಲ್ಲ, ನಮ್ಮ ಅತ್ತಿಗೆಗೆ ಮಾತ್ರ ಗೊತ್ತಲ್ಲ ನಾನು ತಗೊಂಡೋಗಿದ್ದು.
ಅದಕ್ಕೆ ಅಕ್ಕಗೇನು ಹೇಳಿಲ್ಲ, ಅವರು ನೋಡಲಿ, ಫಸ್ಟೇ ಹೇಳಿಬಿಟ್ರೆ ಏನು ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಅವ್ರಿಗೆ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೆ, ಅವ್ರಿಗೆ ತುಂಬ ಇಷ್ಟ ಆಯಿತು. ಅವತ್ತು ಅವ್ರ ಮನೆಗೆ ಯಾವ ಥರ ಗಿಫ್ಟ್ ಬಂತೋ ನನಗೆ ಗೊತ್ತಿಲ್ಲ. ವೆಂಕಟರಮಣ ಸ್ವಾಮಿ ನೋಡಿದ ತಕ್ಷಣ ಅಪ್ಪ ಬಂತು ಮನೆಗೆ ಅನ್ನೋ ಫೀಲ್ ಅವ್ರು ಹೇಳಿದ್ರು, ಮನೆಗೆ ಬಂತು ಅನ್ನೋ ಥರ. ಸರಿ, ಅದು ಓಪನ್ ಮಾಡಿದ್ದಷ್ಟೇ ನಾನು ನೋಡಿದ್ದು. ಅದನ್ನು ತಗೊಂಡೋಗಿ ದೇವ್ರ ರೂಮಲ್ಲಿ ಇಕ್ಕಿದ್ದು ನಾನು ನೋಡಿಲ್ಲ. ಆಮೇಲೆ ಅದೆಲ್ಲ ಒಂದು ಸಲ ವೀಡಿಯೋ ಮಾಡ್ಕೊಳೋಣ, ದೇವ್ರ ರೂಮ್ ಚೆನ್ನಾಗಿತ್ತು ಅಂತ ನೋಡಿದ್ರೆ ಅಲ್ಲೇ ಅವರು ಫೋಟೋ ಇದು ವಿಗ್ರಹ ಇಕ್ಕಿದ್ರು, ನೋಡಿ ಖುಷಿ ಆಯಿತು. ಮತ್ತು ಜ್ಯೋತ್ಸ್ನಾನ ನಿಂತ್ಕೋ ಒಂದು ಫೋಟೋ ತಗೊತೀನಿ ಅಂತ ಹೇಳಿದೆ. ಯಾಕೆ ಅಂದರೆ ನಾನು ಚಿಕ್ಕ ಹುಡುಗಿದ್ದ ಅವಳು ನೋಡಿದ್ದಲ್ಲ, ಅದಕ್ಕೆ ಈ ಲಂಗ ದಾವಣಿನಲ್ಲಿ ನೋಡೋಷ್ಟ್ರೊಳಗೆ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಇನ್ನು ಅದೆಲ್ಲ ಮುಗಿಸ್ಕೊಂಡು ಅರಿಶಿನ ಕುಂಕುಮ ಕೊಟ್ಟರು ಅವರು, ಅದನ್ನೆಲ್ಲ ತಗೊಂಡ್ವಿ. ಮತ್ತು ಇನ್ನು ಬಾಯಿ ಸುಮ್ಮನೆ ಇರಲ್ಲಲ್ಲ, ಯಾವುದೋ ಒಂದು ತಿನ್ನಬೇಕು ಅಂದ್ಬಿಟ್ಟು ಖರ್ಜೂರ ಕೊಟ್ಟಳು ಜೋಸು, ಅದಕ್ಕೆ ಅದು ತಿಂತಾಯಿದ್ದೀನಿ. ಅಂದರೆ ಕೆಲವೊಬ್ಬರು ಹೇಳ್ತಾರೆ ದೊಡ್ಡವ್ರ ಹತ್ರ ಹಂಗಿರಬೇಕು ಹಿಂಗಿರಬೇಕು ಅಂತ. ಅಲ್ಲ, ನನಗೆ ಯಾರಾದರೂ ಕ್ಲೋಸ್ ಇದ್ದಾರೆ ಅಂದರೆ ನಾನು ಅವ್ರ ಹತ್ರ ಭಯ ಬಿದ್ದುಕೊಂಡು ಆ ಥರ ಇರಲ್ಲ. ತುಂಬ ಕ್ಲೋಸಾಗಿ ನಮ್ಮ ಅಕ್ಕ ಅವ್ರ ಅಪ್ಪ ಅವ್ರ ಅಮ್ಮ ಅಂದರೆ ಅವ್ರಿಗನ್ನ ನಾನೇ ತುಂಬ ಕ್ಲೋಸಾಗಿರ್ತೀನಿ. ಅವರು ಅಷ್ಟೇ ಮರ್ಯಾದೆಯಾಗಿ ನನ್ನನ್ನು ಮಾತಾಡಿಸ್ತಾರೆ, ಕಲಮ್ಮ ಕಲಮ್ಮ ಅಂತ. ನನ್ನನ್ನು ಕಲಮ್ಮ ಅಂತ ಯಾರೂ ಕರೆಯಲ್ಲ, ನನಗೆ ಅದು ತುಂಬ ಇಷ್ಟ. ಆದರೂ ಯಾರೂ ಕರೆಯಲ್ಲ, ಕಲಾ ಕಲಾ ಅಂತಲೇ ಕರೆಯೋದು. ಅವರು ಅಷ್ಟು ಮರ್ಯಾದೆ ಕೊಟ್ಟು ಮಾತಾಡಿಸ್ತಾರೆ. ಅದಕ್ಕೆ ಅವರು ಅಂದರೆ ನನಗೆ ತುಂಬ ಇಷ್ಟ. ಇನ್ನು ಅರಿಶಿನ ಕುಂಕುಮ ಎಲ್ಲ ತಗೊಂಡು ಮತ್ತು ನಮ್ಮ ಅತ್ತಿಗೆಗೆ ಹೇಳಿದೆ ಒಂದು ಪೋಸ್ ಕೊಡು ಅಂದ್ಬಿಟ್ಟು. ನಮ್ಮ ಅತ್ತಿಗೆ ಬಂದುಬಿಟ್ಟು ಅದಕ್ಕೆ ನಕ್ಕೊಂಡು ಇದು ಮಾಡಿದ್ಲು. ಅದಕ್ಕೆ ನಾನು ಇರಲಿ ಅಂದ್ಬಿಟ್ಟು ಜೋಸ್ಗೆ ಹೇಳಿದೆ ಒಂದು ವೀಡಿಯೋ ಮಾಡು ಅಂತ, ಎಲ್ಲ ವೀಡಿಯೋ ಮಾಡಿದ್ಲು. ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮ್ಗೆ ಗೊತ್ತಿರೋದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ನಾನು ಕಾಮೆಂಟ್ ಮಾಡಿದ್ರೆ ಆದಷ್ಟು ಟ್ರೈ ಮಾಡ್ತೀನಿ ಆ ವಿಡಿಯೋ ಮಾಡೋದಕ್ಕೆ. ಮತ್ತು ಇದೇ ಥರ ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಇರಲಿ. Thank you for watching.